ಯಾವುದೇ ಹಮ್ಮು ಬಿಮ್ಮು ಅಹಮ್ಮಿಕೆ ಇರಲಿಲ್ಲಂತ. ಸಿದ್ಧಾರೂಢರ ಹತ್ರ ಯಾರ ಬಂದರೂ ಕೂಡ, ಯಪ್ಪ ನನಗದು ಸಿಂಹಾಸನ ಬೇಡ, ಭಾಳ ಚಲೋ ಆಸ್ತಿ ತಂದು ಕೊಡಾಕ ಬಂದ್ರೆ ಏ ಆಸ್ತಿ ಬೇಡ, ನಾ ತಗೊಂಡು ಏನು ಮಾಡಲಿ ಅಂತ ಅಂತಿದ್ರಂತ ಸಿದ್ಧಾರೂಢರು. ಯಾವುದನ್ನು ಬಯಸದೇ ಇರುವಂಥ ಸಿದ್ಧಾರೂಢರು ಎಲ್ಲವೂ ಕೂಡ ಪರಮಾತ್ಮನ ಇಚ್ಛೆಯಂತೆ ಈ ಭೂಮಿ ಮೇಲೆ ನಡೀತದ ಅನ್ನುವಂಥ ಸಂದೇಶವನ್ನು ಈ ನಾಡಿಗೆ ಕೊಟ್ಟರು. ನೋಡ್ರಿ, ಎಂತಿಂಥ ದೊಡ್ಡ ದೊಡ್ಡ ಮಹಾರಾಜರು ಸಿದ್ಧಾರೂಢರ ಹತ್ತಿರ ಬರ್ತಿದ್ರು. ಸಿದ್ಧಾರೂಢರು ಹೇಳುವಂಥ ಮಂಟಪದೊಳಗ ಕುಳಿತುಕೊಂಡು ಸಿದ್ಧಾರೂಢರು ಏನು ಪ್ರವಚನವನ್ನು ಮಾಡ್ತಿದ್ರು, ಆ ಪ್ರವಚನವನ್ನು ಮಹಾರಾಜರು ಆಲಿಸೋರಂತ. ಮಹಾರಾಜರು ತಮ್ಮ ಜೀವನದೊಳಗ ಸಿದ್ಧಾರೂಢರ ಪ್ರವಚನಗಳನ್ನು ಅಳವಡಿಸಿಕೊಂಡು ಈ ಭೂಮಿ ಮ್ಯಾಲ ನಶ್ವರವಾಗಿರುವಂಥ ಕಾಯ ಶಾಶ್ವತ ಅಲ್ಲ ಅನ್ನುವಂಥ ಸಂದೇಶವನ್ನು ಈ ನಾಡಿಗೆ ಮಹಾರಾಜರು ಬಿತ್ತತಾರಂದ್ರೆ ಸಿದ್ಧಾರೂಢರ ಪ್ರಭಾವ ಎಷ್ಟು ದೊಡ್ಡದಿರಬೇಕು ಅಂತ. ಸಿದ್ಧಾರೂಢರು ಹಿಂಗ ಪ್ರಭಾವ ಹೆಚ್ಚಾಗಕತ್ತು. ಸಿದ್ಧಾರೂಢರು ಬಂದವರಿಗೆ ಆಶೀರ್ವಾದ ಮಾಡಕತ್ರು, ಬಂದವರಿಗೆ ಕೃಪೆಯನ್ನು ತೋರಾಕತ್ರು, ತಮ್ಮ ಪವಾಡವನ್ನು ಬಿತ್ತರಿಸಾಕತ್ರು. ನಿನ್ನೆ ದಿನ ಬ್ರಾಹ್ಮಣ ವ್ಯಕ್ತಿಗಳಿಗೆ ಸಿದ್ಧಾರೂಢರು ಏನು ಅನ್ನೋದನ್ನು ಅವರಿಗೆ ಅರಿವನ್ನು ಮಾಡಿಕೊಟ್ಟಿದ್ದನ್ನು ನಿನ್ನೆ ದಿನ ನಾವೆಲ್ಲರೂ ಕೂಡ ನೋಡಿದ್ವಿ. ಸಿದ್ಧಾರೂಢರು ಅವರು ತಮ್ಮ ಮಂಟಪದೊಳಗೆ ಕುಳಿತುಕೊಂಡಾಗ ಒಬ್ಬ ಅಜ್ಜಿ ಸಿದ್ಧಾರೂಢರ ಹತ್ತಿರ ಬಂದ್ಲಂತ. ಸಿದ್ಧಾರೂಢರ ಹತ್ತಿರ ಬಂದ, ಯಪ್ಪ ನನ್ನ ಸೊಸೆ ಮದುವೆ ಆಗಿ ಸುಮಾರು ಹನ್ನೆರಡು ವರ್ಷ ಆಯಿತು, ಆ ಸೊಸೆಗೆ ಮಕ್ಕಳ ಭಾಗ್ಯ ಅನ್ನೋದು ಇಲ್ಲಪ್ಪ, ಮಕ್ಕಳ ಭಾಗ್ಯವನ್ನು ಕೊಡು ಅಂತ ಸಿದ್ಧಾರೂಢರ ಕಡೆ ಕೇಳಿದ್ಲಂತ. ಸಿದ್ಧಾರೂಢರು ನೋಡ್ರಿ, ಅವ್ರ ತಲೆ ಒಳಗೆ ಒಂದಿತ್ತು, ಹರನಿಂದ ಅಧಿಕ ಸದ್ಗುರುವೆಂಬುದನ್ನು ಕೇಳಿ ಹರನ ಸೇವೆಯನ್ನ ಮಾಡ್ತಾರೆ. ಯಾರ ನಿಷ್ಠೆಯಿಂದ ಹರನ ಸೇವೆ, ಗುರುವಿನ ಸೇವೆಯನ್ನು ಯಾರ ನಿಷ್ಠೆಯಿಂದ ಮಾಡ್ತಾರಲ್ಲ ಅವ್ರಿಗೆ ಬೇಡಿದ್ದನ್ನು ಕೊಡ್ತಿದ್ರು ಸಿದ್ಧಾರೂಢರು. ಯಾವಾಗ ಆ ತಾಯಿ, ಆ ಮುದುಕಿ, ಆ ಅಜ್ಜಿ ಸಿದ್ಧಾರೂಢರ ಹತ್ತಿರ ಬಂದ ಸಿದ್ಧಾರೂಢರ ಹತ್ರ ಕೇಳ್ಕೋತಾಳೆ, ನಾನು ಸೊಸೆಗೆ ಮಕ್ಕಳ ಭಾಗ್ಯವನ್ನು ಕೊಡೆಪ್ಪ ಅಂತ. ಅವಾಗ ಸಿದ್ಧಾರೂಢರು ಕುಂತಿದ್ರು ಮಂಟಪದಲ್ಲಿ. ಸಿದ್ಧಾರೂಢರು ಅಂದರು, ಯವ್ವ ನನ್ನ ಕಡೆ ಏನಾಯ್ತು, ನಿನ್ನ ಸೇವೆ ಒಳಗೆ ಆ ಮಗು ಐತ್ ನೋಡು ಅಂದ್ರು. ಅವಾಗ ಆ ಅಜ್ಜಿಗೆ ತಿಳಿಲಿಲ್ಲ, ಹಂಗಂದ್ರೆ ಏನಪ್ಪ? ಏನಿಲ್ಲವ, ಶ್ರದ್ಧೆಯಿಂದ ಗುರುವಿನ ಸೇವೆಯನ್ನ ಮಾಡಕ್ ಹೇಳು, ಆ ದಂಪತಿಗಳಿಗೆ ಮಠದೊಳಗೆ ನಡೆದುಕೊಳ್ಳಕ್ ಹೇಳು, ಒಂದಿಷ್ಟು ನಾಲ್ಕು ಜನ ಹಸಿದು ಬಂದವರಿಗೆ ಉಣಿಸುವಂತ ಕೆಲಸ ಮಾಡಂತ ಹೇಳ, ಅವಾಗ ಮಕ್ಕಳ ಅಕ್ಕವ ಅಂತ ಸಿದ್ಧಾರೂಢರು ಹೇಳಿದ್ರಂತ. ಅವಾಗ ಆಯ್ತಂತ ನಿಷ್ಠೆಯಿಂದ ಆ ಗುರುವಿನ ಸೇವೆಯನ್ನು ಮಾಡ್ತಾರಂತ, ಭಕ್ತಿಯಿಂದ ಸಿದ್ಧಾರೂಢರ ಕಡೆ ನಡೆದುಕೊಳ್ತಾರಂತ. ಮುಂದೆ ಯಾವಾಗ ಸಿದ್ಧಾರೂಢರ ಆಜ್ಞೆಯಂತೆ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳ ಅನ್ನುವಂಥ ಮಾತು ಅವರು ಪುರಾಣದೊಳಗೆ ಬರ್ತದ. ಸಿದ್ಧಾರೂಢರು ನೋಡ್ರಿ, ಯಾರು ಬೇಡ್ಕೊಂಡು ಬರ್ತಿದ್ರು ಅವರಿಗೆ ಬೇಡಿದ್ದನ್ನು ಕೊಡುವಂಥ ಸಿದ್ಧಾರೂಢರು. ಇಲ್ಲೇ ಜಮಖಂಡಿ ನಿಮಗೇನು ಭಾಳ ದೂರ ಇಲ್ಲ. ಜಮಖಂಡಿ ಒಳಗ ಅಪ್ಪಾರಾವ್ ಮಹಾರಾಜರಂತ ಹೆಸರು ಕೇಳಿರೇನ್ರಿ ಭಾಳ ಜನ ಹಿರಿಯರು. ಅಪ್ಪಾರಾವ್ ಮಹಾರಾಜರು ಈ ನಾಡಿನೊಳಗೆ ಆಗಿ ಹೊಕ್ಕಾರ. ನಾವೆಲ್ಲಿ ಕೇಳಬೇಕ್ರಿ ಅಪ್ಪವ್ರ? ಭಾಳ ಜನ ಮಕ್ಕಳಿಗೆ ಕೇಳಿದ್ವಿ ಅಂದ್ರೆ ನಿಮ್ಮ ಅಪ್ಪನ ಹೆಸರು ಹೇಳ ಅಂದ್ರೆ ಹೇಳ್ತಾರ ಅವ್ರು ಭಾಳ ಚಲೋ. ನಿಮ್ಮ ಅಪ್ಪನ ಅಪ್ಪನ ಹೆಸರು ಹೇಳ ಅಂದ್ರೆ ಹೇಳ್ತಾರ. ಅಪ್ಪನ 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 ಹೆಸರು ಹೇಳಂದ್ರು ಅಜ್ಜನ ಹೆಸರು ಹೇಳ್ತಾರ ಅವ್ರು. ಅಜ್ಜನ ಮುತ್ತಜ್ಜನ ಹೆಸರು ಹೇಳಂದ್ರು ಸ್ವಲ್ಪ ಜನ ಹೇಳಬಹುದು, ಆದ್ರೆ ಅವರು ಹಿಂದಿಂದ ಕೇಳಬೇಡ್ರಿ ಅಪ್ಪವ್ರ ಅಂತಾರ ಅವ್ರು. ಯಾಕಂದ್ರೆ ನೆನಪಿಲ್ಲ ಅವ್ರಿಗೆ, ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ. ಅವ್ರ ಮನಿದ ಯಾರ್ಯಾರ ಅವರು ವಂಶ ಪರಂಪರೆ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇನ್ನು ಸಮಾಜದ ಯಾಕೆ ನಾವು ತಿಳ್ಕೊಂಡ್ರಿ ಅನ್ನೋ ಪಕ್ಕಿ ಅದಾರ ಈಗಿನ ಜನ. ಯಾವಾಗ ಈ ಜಮಖಂಡಿ ಒಳಗ ಅಪ್ಪಾರಾವ್ ಮಹಾರಾಜರಂತ, ಶಂಕರ್ರಾವ್ ಅಪ್ಪಾರಾವ್ ಮಹಾರಾಜರಂತ ಅವ್ರನ್ನ ಕರಿತಿದ್ರು. ಆ ಮಹಾರಾಜರು ದೊಡ್ಡ ಪರಂಪರೆಯ ಮಹಾರಾಜರು, ದೊಡ್ಡ ಭಾಳ ಮಹಾರಾಜರು ಅಂದ್ರೆ ನಿಮಗೆ ಗೊತ್ತು, ರಾಜ ಮನೆತನ ವೈಭವದ ಆ, ಗತ್ತು ಗಮ್ಮತ್ತು ಅದ್ರೊಳಗಿರುವಂಥ ಮಹಾರಾಜರು. ಅವ್ರಿಗೆ ಒಂದ ಕೊರಗಿತ್ತು. ಏನು ಕೊರಗು ಅಂದ್ರೆ ಮಕ್ಕಳು ಇರಲಿಲ್ಲ. ಎಲ್ಲ ಕಡೆ ತೋರಿಸಿದ್ರು, ಎಲ್ಲೆಲ್ಲಿ ಜ್ಯೋತಿಷ್ ಪಂಡಿತರು ಅದಾರ, ಎಲ್ಲೆಲ್ಲಿ ಪಂಚಾಂಗ ನೋಡ್ತಾರ, ಎಲ್ಲ ಕಡೆ ಹೋಗಿ ತೋರಿಸಿ ಆಯ್ತು, ಎಲ್ಲಿಯೂ ಕೂಡ ಮಕ್ಕಳ ಭಾಗ್ಯ ಅನ್ನೋದು ಸಿಕ್ಕಿದ್ದಿಲ್ಲ ಅವ್ರಿಗೆ. ಎಟ್ಟೆಲ್ಲ ಆಸ್ತಿ ಐತ, ಕುಂತು ಉಣ್ಣು ಒಟ್ಟ ಹನ್ನೆರಡು ತಲೆಮಾರ ಕುಂತು ಉಣ್ಣು ಒಟ್ಟ ಆಸ್ತಿ ಇದ್ರು ಕೂಡ ಒಂದ ಚಿಂತೆ ಅವರಿಗೆ, ಮಕ್ಕಳಿಲ್ಲ ಮಕ್ಕಳಿಲ್ಲ ಮಕ್ಕಳಿಲ್ಲ. ಯಾವಾಗ ಅಪ್ಪಾರಾವ್ ಮಹಾರಾಜರು ಹಿಂಗ ಅಡ್ಡಾಡಕತ್ತಿದ್ರು, ಯಾರೋ ಒಬ್ರು ಜ್ಯೋತಿಷ್ಯರು ಹೇಳಿದ್ರಂತ, ನಿಮಗ ಮಕ್ಕಳು ಆಗಬೇಕು ಅಂದ್ರೆ ಒಂದು ಪೂಜೆ ಮಾಡ್ರಿ ಅಂತ ಹೇಳಿದ್ರಂತ.
ಮಕ್ಕಳು ಆಗಬೇಕು ಅಂದ್ರ ಒಂದು ಪೂಜೆ ಮಾಡ್ರಿ, ಮಹಾಮಂತ್ರವನ್ನ ಒಂದು ಸಾವಿರದ ಎಂಟು ಸಲ ಜಪಿಸಿ ಆ ಪೂಜೆ ಒಳಗ ತೊಡಗಿಕೊಳ್ಳ್ರಿ. ಸಾವಿರದ ಎಂಟು ಬ್ರಾಹ್ಮಣರಿಗೆ ನೀವು ಪ್ರಸಾದವನ್ನು ಮಾಡಿಸ್ರಿ, ಸತ್ಯನಾರಾಯಣ ಪೂಜೆಯನ್ನು ಮಾಡ್ರಿ ಅಂತ ಒಬ್ರು ಜ್ಯೋತಿಷ್ಯರು ಹೇಳಿದ್ರಂತ. ಯಾವಾಗ ಮಹಾರಾಜ ಈ ಮಾತುಗಳನ್ನ ಕೇಳಿಸ್ಕೊಳ್ತಾನ, ನಮಗ ಮಕ್ಕಳಾದ್ರೆ ಸಾಕು ಅನ್ನೋದು ಅವನ ತಲೆ ಒಳಗೆ ಆಯ್ತಂತ ತಿಳ್ಕೊಂಡು ಮಹಾರಾಜ ಎಲ್ಲ ವ್ಯವಸ್ಥೆಗಳನ್ನ ಆ ಆಸ್ಥಾನದೊಳಗೆ ಮಾಡಿಸಿದ. ಏನೇನ ಬೇಕು ದೊಡ್ಡ ದೊಡ್ಡ ಪಂಡಿತರನ್ನ ಕರೆಸಿದ. ಸಿಕ್ಕಾಪಟ್ಟೆ ರೊಕ್ಕಿದ್ದ ಮಹಾರಾಜ ಎಲ್ಲೆಲ್ಲಿಂದನ ದೊಡ್ಡ ದೊಡ್ಡ ಪಂಡಿತರನ್ನು ಜ್ಯೋತಿಷ್ಯಗಾರನ್ನ ಕರೆಸಿ ಆ ಪೂಜೆಗೆ ಎಲ್ಲ ವ್ಯವಸ್ಥೆ ಮಾಡಿದ. ವ್ಯವಸ್ಥೆ ಮಾಡಿ ಅಲ್ಲೇ ಜಮಖಂಡಿಯ ಹೊರಭಾಗದೊಳಗ ಒಂದು ಗುಡಿ ಒಳಗ ಒಂದು ಕೀರ್ತನ ನಡೆದಿತ್ತು. ಆ ಕೀರ್ತನದೊಳಗ ಸಿದ್ಧಾರೂಢರ ಒಂದು ಪುಸ್ತಕವನ್ನ ಇಟ್ಟುಕೊಂಡು ಸ ಸಿದ್ಧಾರೂಢರ ಕೀರ್ತನವನ್ನ ಅಕ್ಕಲ್ಕೋಟೆ ಶರಣರು ಅಂತ ಮಾಡಾಕತ್ತಿದ್ರು. ಯಾವಾಗ ಆ ಶರಣರು ಸಿದ್ಧಾರೂಢರ ಕೀರ್ತನವನ್ನ ಮಾಡಾಕತ್ತಿದ್ರು, ಅವಾಗ ಮಹಾರಾಜರಿಗೆ ಭಿನ್ನ ಕೊಟ್ಟು ಕಳಿಸ್ತಾರ. ಹಿಂಗ ಸಿದ್ಧಾರೂಢರ ಕೀರ್ತನ ನಡೆದತ್ತ, ಆ ಕೀರ್ತನಕ್ಕೆ ನೀವು ಬರಬೇಕು ಅಂತ ಭಿನ್ನ ಕೊಟ್ಟು ಕಳಿಸ್ತಾರ. ಆದರೆ ಸಿದ್ಧ ಯಾವಾಗ ಆ ಭಿನ್ನ ಬರ್ತದ, ಮಹಾರಾಜರು ಕೇರ್ಲೆಸ್ ಮಾಡಿಬಿಡ್ತಾರ ಅದನ್ನು. ಅದಕ್ಕೆ ಯಾಕೆ ಹೋಗ್ಬೇಕು ನಾನು, ಅಲ್ಲೇನಾಯ್ತು. ಯಾವಾಗ ಮಹಾರಾಜರು ಕೇರ್ಲೆಸ್ ಮಾಡಿ ಅದನ್ನು ಮರ್ತು ಬಿಟ್ಟು ಬಿಡ್ತಾರೆ. ಒಂದು ಕಡೆ ಕೀರ್ತನ ನಡೆದತ್ತೆ, ಇನ್ನೊಂದು ಕಡೆ ಪೂಜೆ ಎಲ್ಲ ವ್ಯವಸ್ಥೆಗಳನ್ನು ನಡೆದವು. ಮಸ್ತ್ ಪೂಜಾ ವ್ಯವಸ್ಥೆ ಮಾಡಿದರು. ಮತ್ತು ರಾಜ ಅಂದ ಮೇಲೆ ಮಂತ್ರಿಗಳು ಇರ್ತಾರೆ, ಸೈನಿಕರು ಇರ್ತಾರೆ, ಕೈ ಒಳಗೆ ಆಳುಗಳಿರ್ತಾರೆ. ಮತ್ತು ಒಳಗೆ ಯಾರನ್ನಾರ ಒಳಗೆ ಬರಾಕ ಕಳಸಾಕ ದ್ವಾರಪಾಲಕರು ಅಂತ ನಿಂತಿರ್ತಾರೆ. ಆಸ್ಥಾನದೊಳಗೆ ದ್ವಾರಪಾಲಕರು ನಿಂತಿದ್ರು. ಒಳಗೆಲ್ಲ ಪೂಜೆ ವ್ಯವಸ್ಥೆಗಳ ರೆಡಿ ಆಗಿದ್ದು. ಅವಾಗ ಒಬ್ಬ ಸಾಧು ಹರಕ ಬಟ್ಟೆಗಳನ್ನು ಉಟ್ಟುಕೊಂಡು ಆ ರಾಜ್ಯ ಮನೆತನಕ್ಕೆ ಒಳಗೆ ಬರಾಕತ್ತಿರ್ತಾನೆ. ಅವಾಗ ದ್ವಾರಪಾಲಕರು ನೋಡ್ತಾರೆ, ಅವ ಭಾಳ ಚಲೋ ಇದ್ದ ದ್ವಾರಪಾಲಕ, ಒಬ್ಬ ಸಾಧು ಒಳಗೆ ಪೂಜೆ ನಡೆದೈತಲ್ಲ, ಮಹಾರಾಜರನ್ನ ಭೇಟಿ ಆಗಾಕ ಬಂದಿರ್ಬೇಕಂತ ತಿಳ್ಕೊಂಡು ಒಳಗೆ ಬಿಟ್ಟು ಬಿಡ್ತಾನೆ. ಒಳಗೆ ಬಂದಂತ ಸಾಧುಗಳ ನೋಡ್ರಿ, ದೇವನ ಪರೀಕ್ಷೆ ಯಾವಾಗ ಹೆಂಗ ಆಗ್ತದೆ ಹೇಳಕ ಬರಂಗಿಲ್ಲ. ಯಾವಾಗ ಸಾಧುಗಳು ಹರಕ ಬಟ್ಟೆಯನ್ನು ಉಟ್ಟುಕೊಂಡು ಆ ಒಳಗಡೆ ರಾಜ್ಯ ಮನೆತನದ ಒಳಗಡೆ ಬರ್ತಾರ. ಅವಾಗ ಅಲ್ಲಿದ್ದವ್ರು ನೋಡಿದ್ರು, ಏನು ವೇಷ ಇದು, ಇಂಥ ರಾಜ ಮನೆತನದೊಳಗ ಹರಕ ಬಟ್ಟೆಗಳನ್ನು ಉಟ್ಕೊಂಡು ಹೆಂಗೆ ಹೆಂಗೆ ಹುಚ್ಚ ಪಕೀರ್ ನಂಗ ಒಬ್ಬ ಯಾವ್ದೋ ಸಾಧು ಬಂದಾನ. ಬಂದ ಕೂಡ ಸಾಧು ಏನು ಕೇಳಿದ್ರು ಅಂದ್ರ, ನನಗೆ ಭಾಳ ಹಸಿವಾಗೈತ, ಒಂದು ತುತ್ತು ಊಟ ಕೊಡ್ತೀರೇನ ಅಂತ ಕೇಳಿದ್ರು ಅವ್ರು. ಯಾವಾಗ ಒಂದು ತುತ್ತು ಊಟ ಕೊಡ್ತೀರೇನ ಅಂತ ಕೇಳಿದಾಗ ಅವಾಗ ಅಲ್ಲಿದ್ದವ್ರು ಅಂದ್ರು, ಇನ್ನ ಪೂಜೆ ನಡ್ದತ್, ಇನ್ನ ಎಲ್ಲರೂ ಕೂಡಿ ಪೂಜೆ ತಯಾರಿ ಮಾಡಾಕತ್ತೀವಿ, ಇನ್ನ ಪೂಜೆ ಆಗ್ಬೇಕು, ಪೂಜೆ ಆದ್ಮ್ಯಾಲ ಮತ್ತು ಎಲ್ಲರದು ಪ್ರಸಾದ ಹಂಗ ನಿನಗೆ ಹೆಂಗೆ ಕೊಡಾಕ ಬರ್ತತ ಅಂದ್ರು ಅವ್ರು. ಏನು ಗೊತ್ತಿಲ್ಲ, ನನಗೆ ಹಸುವಾಗೈತೆ, ಒಟ್ಟು ಊಟ ಕೊಡ್ಬೇಕು. ಅವಾಗ ಹಿಂಗಾದ್ರೆ ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಒಂದು ನಾಲ್ಕು ಜನ ಸೇವಕರು ಬಂದು ಆತನ ತಲೆ ಹಿಡ್ಕೊಂಡು ಎಳೆದು ಹೊರಗೆ ಹಾಕಿಬಿಟ್ರು. ಏಯ್, ರಾಜ ಮನೆತನದೊಳಗೆ ನಿಂದೇನು ಕೆಲಸ, ಇಲ್ಯಾಕೆ ಬಂದಿ? ಅವನಿಗೆ ಎಳೆದ ಹೊರಗೆ the gate ಹೊರಗೆ ಹಾಕ್ತಾರ. ಅವಾಗ ಸುಮ್ಮ ಹೊಂಟ, ಏನೂ ಅನ್ಲಿಲ್ಲ ಸಾಧು. ಮುಂದೆ ಎಲ್ಲ ಪೂಜೆ ಕ್ರಿಯೆಗಳ ನಡೆದು, ಎಲ್ಲ ಪೂಜಾ ಕ್ರಿಯೆಗಳ ನಡೆದ ಇನ್ನೇನು ಆ ಎಲ್ಲ ಪೂಜಾ ಕ್ರಿಯೆಗಳ ಮುಗಿದು ಪ್ರಸಾದ ಮಾಡಬೇಕು ಅಂತ ಹೋಗಿ ಏನಾನ ಡಬ್ರಿ ಒಳಗ ದೊಡ್ಡ ದೊಡ್ಡ ಬೋಗಾನಿ ಒಳಗ ಪ್ರಸಾದ ರೆಡಿ ಮಾಡಿ ಇಟ್ಟಿದ್ರಲ್ಲ, ಆ ಪ್ರಸಾದ ಹೋಗಿ ಹಿಂಗ ತೆಗೆದು ನೋಡ್ತಾರ, ಆ ಪ್ರಸಾದ ಅದ್ರೊಳಗೆ ಒಂದು ಅಗಳ ಅನ್ನನೂ ಕೂಡ ಇರಲಿಲ್ಲ. ಅವಾಗ ಎಲ್ಲ ರಾಜರು, ಎಲ್ಲ ಮಂತ್ರಿಗಳು, ಸೈನಿಕರು ಎಲ್ಲರೂ ಆಶ್ಚರ್ಯ ಆಗ್ಬಿಡ್ತಾರೆ, ಇದೇನಿದು ಮಸ್ತ್ ಮೃಷ್ಟಾನ್ನ ಭೋಜನ, ಇಡೀ ಊರಿಗಿನ ಇಡೀ ರಾಜ್ಯಕ್ಕೆ ಆಗುವಷ್ಟು ಮೃಷ್ಟಾನ್ನ ಭೋಜನವನ್ನು ಇಲ್ಲಿ ರೆಡಿ ಮಾಡಿಟ್ಟಿವಿ, ಆದ್ರೂ ಕೂಡ ಎಲ್ಲ ಖಾಲಿ ಆಗಿಬಿಟ್ಟತ್ತಲ್ಲ, ಹೆಂಗಿದು? ಒಬ್ರು ಉಂಡಿಲ್ಲ, ಒಬ್ರು ಮುಟ್ಟಿಲ್ಲ, ಹೆಂಗದಾವ ಹಂಗದಾವು, ಆದ್ರೂ ಕೂಡ ಒಳಗಿದ್ದ ಪ್ರಸಾದ ಕಾಣವಲ್ದಾಗೈತಲ್ಲ ಅಂತ ತಿಳ್ಕೊಂಡು ಎಲ್ಲ ಕಡೆ ಓಡಾಡಕತ್ರು. ಏನಾಗೈತೆ ಏನಾಗೈತೆ ರಾಜ ಮನೆತನದೊಳಗೆ ಏನಿದು ಸುದ್ದಿ, ಪ್ರಸಾದ ಹೆಂಗ ಖಾಲಿ ಆತು, ಅದ್ರೊಳಗೆ ಪ್ರಸಾದ ಹೆಂಗ ಕಾಣವಲ್ದ, ಎಲ್ಲ ಕಡೆ ತಿರುಗಾಡಿದ್ರು, ಓಡಾಡಿದ್ರು. ಅವಾಗ ಸೇವಕರಂದ್ರು, ಓಹೋ ಇಲ್ಲೊಂದು ಏನೋ ನಡೆದದ, ಇಲ್ಲೊಂದು ಅಚಾನಕವಾಗಿರುವಂಥ ಒಂದು ಘಟನೆ ಸಮಸ್ಯೆ ಆಗೈತ. ಏನು ಅಂದ್ರ, ರಾಜರ ಒಬ್ಬ ಸಾಧು ವೇಷದೊಳಗ ಒಬ್ಬ ವ್ಯಕ್ತಿ ಇಲ್ಲಿ ಬಂದಿದ್ದ. ಅವನನ್ನು ನಾವು ಆತನ ಕೂದಲ ಹಿಡ್ಕೊಂಡು ಗೋನ್ ಹಿಡ್ಕೊಂಡು ಎಳೆದು ಹೊರಗೆ ಹಾಕಿದ್ವಿ, ಅದೇನ್ರ ಸಮಸ್ಯೆ ಇಲ್ಲಿ ಆಗೈತೇನ್ರಿ ರಾಜರ ಅಂತ ಅಂದ್ರು. ಅವಾಗ ರಾಜ ಆಶ್ಚರ್ಯ ಆಗಿ ಹೊರಗೆ ಓಡಿ ಹೋದನ ದ್ವಾರಪಾಲಕರಿಗೆ ಕೇಳ್ತಾನ, ಇಲ್ಲಿ ಯಾರೋ ಒಬ್ರು ಸಾಧು ಮಹಾರಾ ಮಹಾರಾಜರು ಬಂದಿದ್ರೇನು, ಸಾಧುಗಳು ಬಂದಿದ್ರೇನು? ಹೌದು ಹೌದು, ದ್ವಾರಪಾಲಕರ ಬಂದಿದ್ರು ಬಂದಿದ್ರು ನನ್ನ ಜೊತೆಗೆ ಮಾತಾಡಿ ಒಳಗೆ ಹೋದ್ರು. ಮತ್ತ ಹೊರಳಿ ಮರಳಿ ಹೊರಗೆ ಬರುವಾಗ ಸ್ವಲ್ಪ ಬೇಜಾರದೊಳಗಿದ್ರ ಮಾ ಸಾಧುಗಳ. ಅವಾಗ ಅವ್ರಿಗೆ ಮಾತಾಡ್ಸಿದೆ ನಾನು. ಮಾತಾಡ್ಸಿದಾಗ ಅವಾಗ ಅವ್ರಂದ್ರು, ಏನು ಒಳಗ ಸತ್ಯನಾರಾಯಣ ಪೂಜೆ ನಡೆದೈತಲ್ಲ, ಆ ಪೂಜೆ ಒಳಗ ತೊಡಗಿಸಿಕೊಂಡಿರುವಂತ ಮಹಾರಾಜನಿಗೆ ಆಶೀರ್ವಾದ ಮಾಡಕ್ಕೆ ನಾ ಬಂದಿದ್ದೆ, ಆದ್ರೆ ಒಳಗ ನನ್ನನ್ನು ಬಿಡ್ಲಿಲ್ಲ, ದಬ್ಬಿ ಹೊರಗೆ ಕಳಿಸಿದ್ರು, ನಿನಗ ಚಲೋ ಅಲ್ಲಿ ಅಂತ ದ್ವಾರಪಾಲಕಗೆ ಆಶೀರ್ವಾದ ಮಾಡಿದ್ರಂತ. ಅವಾಗ ಅವ ಅಂದ, ಇದೇನಿದು ಮಹಾರಾಜರ ಆಶೀರ್ವಾದ ನನಗೆ ಬಂತಲ್ಲ. ಅವಾಗ ಸಾಧು ಹಿಂಗ ಕೈ ಮುಕ್ಕೊಂಡು ಆ ದ್ವಾರಪಾಲಕ ಸಾಧು ಕೇಳಿಂದಂತ, ಯಪ್ಪ ಸಾಧುಗಳ, ನನ್ನೊಂದು ಒಂದು ಸಮಸ್ಯೆ ಐತ. ಏನು ಸಮಸ್ಯೆ ಅಂದ್ರೆ ನನಗೂ ಮಕ್ಕಳಾಗಿಲ್ಲ, ಮಕ್ಕಳ ಭಾಗ್ಯವನ್ನು ಕೊಡ್ರಿ ಅಪ್ಪ ಅಂತ ಕೇಳಿದ್ನಂತ. ಅವಾಗ ಆಯ್ತು ಅಂತ ಆಶೀರ್ವಾದ ಮಾಡಿ ಆ ಸಾಧುಗಳ ಮುಂದೆ ಹೋಗ್ಬಿಡ್ತಾರೆ. ಯಾವಾಗ ಸಾಧುಗಳ ಮುಂದೆ ಹೊಕ್ಕಾರ ಅವಾಗ ಮಹಾರಾಜರಿಗೆ ಹೇಳಕತ್ತನವ ದ್ವಾರಪಾಲಕ, ಯಪ್ಪ ಹಿಂಗ ಒಬ್ರು ಸಾಧುಗಳು ಬಂದಿದ್ರು, ನಿಮಗ ಆಶೀರ್ವಾದ ಮಾಡಕ ಬಂದಿದ್ರಂತ, ನನಗ ಆಶೀರ್ವಾದ ಮಾಡಿ ಹೋದ್ರು ಅವರು. ಯಾವಾಗ ಮಹಾರಾಜ ಈ ಸುದ್ದಿ ಕೇಳಿದ ಎಲ್ಲ ಕಡೆ ಓಡಾಡಕತ್ತ. ಅವಾಗ ದ್ವಾರಪಾಲಕ ಕೇಳಿದ್ನಂತ, ಯಾಕಡೆ ಹೋದ್ರು ಅವರು? ಈ ಕಡೆ ಹೋದ್ರು ನೋಡ್ರಿ. ಆದ್ರೆ ಅವ್ರನ್ನ ಗೊತ್ತು ಹಿಡಿತೀಯ ನಿನ್ನ, ಗೊತ್ತು ಹಿಡಿತೀಯನ? ಹಾ ಗೊತ್ತು ಹಿಡಿತೇನ್ರಿ ಅಪ್ಪ. ಮತ್ತ ಎಲ್ಲಿ ಸಿಗ್ತಾರವರು ಗೊತ್ತೈತೇನ? ಏನಿಲ್ಲ, ಇಲ್ಲೇ ಒಂದು ಜಮಖಂಡಿ ಹೊರಭಾಗದೊಳಗ ಅಕ್ಕಲ್ಕೋಟೆ ಶರಣರು ಒಂದು ಕೀರ್ತನ ಮಾಡಾಕತ್ತಾರ. ಆ ಕೀರ್ತನದೊಳಗ ಒಂದು ಫೋಟೋ ಹಿಡ್ಕೊಂಡು ಯಾವಾಗ್ಲೂ ಕೀರ್ತನ ಮಾಡಾಕತ್ತಿರ್ತಾರ ಅವ್ರು. ಆ ಫೋಟೋ ಸೇಮ್ ಆ ಸಾಧು ಇದ್ದಂಗ ಇತ್ತು ನೋಡ್ರಿ ಅಂದ. ಅವಾಗ ಹೊಂಟ್ರು ನೋಡ್ರಿ ಮಹಾರಾಜರು ಎಲ್ಲರನ್ನ ಕರ್ಕೊಂಡು ಓಡೋಡಿ ಆ ಕೀರ್ತನ ಏನ್ ನಡೆದಿತ್ತು ಆ ಜಾಗಕ್ಕೆ ಹೋದ್ರು. ಹೋಗಿ ಶರಣರು ಅಲ್ಲೇ ಇದ್ರು. ಅಪ್ಪ ಹಿಂಗೊಂದು ಸಮಸ್ಯೆ ಆಗೈತ, ಒಬ್ಬ ಸಾಧುಗಳು ಬಂದಿದ್ರಂತ, ಅವ್ರಿಗೆ ಹಂಗ ಇವರು ಗೊತ್ತಾಗ್ಲಾರ್ದಂಗ ತಲೆ ಹಿಡಿದು ಹೊರಗೆ ಹಾಕಿ ದಬ್ಬ್ಯಾರ. ಎಲ್ಲ ಮಾಡಿರುವಂಥ ಮೃಷ್ಟಾನ್ನ ಭೋಜನ ಪ್ರಸಾದ ಎಲ್ಲವೂ ಕೂಡ ಖಾಲಿಯಾಗಿ ಬಿಟ್ಟೈತೆಪ್ಪ, ಅದು ಕಾಣವಲ್ದಾಗೈತ, ಅದಕ್ಕೆ ಹೆಂಗರ ಮಾಡಿ ಕೃಪೆಯನ್ನು ತೋರು ಅಂತ ಶರಣರಿಗೆ ಕೇಳಿದಾಗ ಅವರು ದೊಡ್ಡ ಮನಸ್ಸು ಮಾಡಿ ಕರ್ಕೊಂಡು ಬಂದ್ರಂತ ಎಲ್ಲರನ್ನು. ತಮ್ಮ ಕೈ ಒಳಗೆ ಹಿಡಿದುಕೊಂಡ ಫೋಟೋ ತೆಗೆದುಕೊಂಡು ಬಂದು ಏನು ಸತ್ಯನಾರಾಯಣ ಪೂಜೆ ನಡೆದಿತ್ತು, ಆ ಸತ್ಯನಾರಾಯಣ ಪೂಜೆ ನಡೆದಂಥ ಸಂದರ್ಭದೊಳಗ ಆ ದೇವರ ಮುಂದೆ ಆ ಸಿದ್ಧಾರೂಢರ ಫೋಟೋ ಇಟ್ರಂತ.
ಸಿದ್ಧಾರೂಢರ ಫೋಟೋವನ್ನು ಇಟ್ಟು ಎಲ್ಲರೂ ಕುಳಿತುಕೊಡ್ರಿ ಅಂತ ಕೂಡಿಸಿ ಅಲ್ಲಿ ಶರಣರು ಮೇಲ್ಗಡೆ ಕುಳಿತುಕೊಂಡು ಸಿದ್ಧಾರೂಢರ ಮಹಾಮಂತ್ರವನ್ನ ಅನ್ನಕತ್ರಂತ, ಸಿದ್ಧಾರೂಢಗೆ ಜೈಕಾರವನ್ನ ಹಾಕಾಕತ್ರಂತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನುವಂಥ ಮಹಾಮಂತ್ರವನ್ನ ನೂರ ಎಂಟು ಸಲ ಜಪ ಮಾಡ್ತಾರಂತ. ಯಾವಾಗ ನೂರ ಎಂಟು ಸಲ ಜಪ ಮಾಡಿ ಸಿದ್ಧಾರೂಢರನ್ನ ಶ್ರದ್ಧೆ ಭಕ್ತಿಯಿಂದ ನೆನೆಸ್ತಾರ, ಸಿದ್ಧಾರೂಢರು ಸಿದ್ಧಾರೂಢರು ಅಂದ ಶರಣರು ಎಲ್ಲರನ್ನ ಕರ್ಕೊಂಡು ಹೊಂಟ್ರಂತ. ದಾಸೋ ಭವನಕ್ಕೆ ಹೋದ್ರು. ದಾಸೋಹ ಭವನದಾಗ ಎಲ್ಲ ಖಾಲಿಯಾಗಿ ಬಿದ್ದಿದ್ದು, ಹೋಗಿ ನೋಡ್ತಾರೆ ಎಲ್ಲ ಖಾಲಿಯಾಗ್ಯಾವು. ಶರಣರಂದ್ರು ಹೊಳ್ಳಿ ಹೆಂಗಿದ್ದು ಹಂಗ ಮುಚ್ಚಿಡ್ರಿ ಅಂದ್ರು ಅವ್ರು. ಅವಾಗ ಎಲ್ಲ ಮ್ಯಾಲ ಮುಚ್ಚಿದ್ರು, ಎಲ್ಲ ಬೊಗಾಣಿಗಳಿಗೆ ಮುಚ್ಚಿದ್ರು, ಅನ್ನಕ್ಕೆ ಮುಚ್ಚಿದ್ರು, ಸಾಂಬಾರಕ್ಕೆ ಮುಚ್ಚಿದ್ರು, ಸ್ವೀಟ್ ಮಾಡಿ ಅದಕ್ಕೂ ಮುಚ್ಚಿದ್ರು, ಎಲ್ಲ ಮುಚ್ಚಿ ಹೆಂಗಿದ್ದು ಹಂಗ ಇಟ್ರು. ಅದೇನ ಪೂಜೆ ಒಳಗ ನಡೆದಂತ ಏನ ಮಹಾಮಂತ್ರದಿಂದ ಜಪ ಮಾಡಿರುವಂತ ಏನು ಒಂದಿಷ್ಟು ಅಭಿಷೇಕ ಇತ್ತಲ್ಲ, ಅದನ್ನು ತರಿಸಿದ್ರು. ತರಿಸಿ ಅದನ್ನ ಮಹಾಮಂತ್ರದಿಂದ ಸಿದ್ಧಾರೂಢ ಮಹಾರಾಜಕ್ಕೆ ಅಂತ ಎಲ್ಲ ಕಡೆ ಸಿಂಪಡಿಸಿ ಈಗ ತೆಗೀರಿ ಅಂದ್ರು. ಯಾವಾಗ ಶರಣರು ಈಗ ತೆಗೀರಿ ಅಂದ್ರು, ಹಿಂಗ ಹೋಗಿ ಭಕ್ತ ಮಡಿಯಿಂದ ಶಿವಶಿವ ಸಿದ್ಧಾರೂಢ ಅಂತ ಹಿಂಗ ತೆಗಿತಾನಂತ ಹೆಂಗಿತ್ತು ಹಂಗ ಇತ್ತಂತ ಪ್ರಸಾದ ಹೊಳ್ಳಿ ಹೊಳ್ಳಿ ಬಂದು ಬಿಟ್ಟಿತ್ತಂತ.
ಶರಣರ ನೆನೆದರೆ ಸರಗಿ.
ಯಾವಾಗ ಆ ಬ್ರಾಹ್ಮಣ ವ್ಯಕ್ತಿ ಸಿದ್ಧಾರೂಢರ ದರ್ಶನ ಮಾಡಿದ, ಕೈ ಮುಗ್ದವ, ಯಪ್ಪ ನಿಮ್ದೊಂದು ಶಕ್ತಿ, ಅಗಾಧವಾದಂಥ ಶಕ್ತಿಯನ್ನು ನೋಡಬೇಕು, ಕಣ್ಣು ತುಂಬ್ಕೋಬೇಕಂತ ನಾನು ಇಲ್ಲಿ ಬಂದಿದ್ದೆ. ಭಾಳ ಜನ ನಿಮ್ಮ ಬಗ್ಗೆ ಮಾತಾಡ್ತಿದ್ರಪ್ಪ, ಸಿದ್ಧಾರೂಢರು ಹಂಗ ಹಿಂಗ ಮಾತಾಡ್ತಿದ್ರು, ನೇರವಾಗಿ ನಿಮ್ಮನ್ನು ನೋಡಬೇಕು, ನಾನು ನಿಮ್ಮಿಂದ ನಾನು ತಿಳ್ಕೋಬೇಕಂತ ಇಲ್ಲಿ ತನಕ ಬಂದೀನಿ, ನೋಡಿ ಭಾಳ ಖುಷಿ ಆತಂದ. ಅವಾಗ ಸಿದ್ಧಾರೂಢರು ಆಯ್ತಪ್ಪ ಚಲೋ ಅಲ್ಲಿ ಇಷ್ಟ ಅನ್ನೋರು ಅವರು, ಜಾಸ್ತಿ ಮಾತಾಡ್ತಿದ್ದಿಲ್ಲ ಅವರು. ಸಿದ್ಧಾರೂಢರನ್ನ ಭಾಳ ಹೊಗಳಿದ್ರು ಅಂದ್ರೆ ಸಿದ್ಧಾರೂಢರು ಹಿಂಗೆ ಗೋನ್ ಕೆಳ ಹಾಕಿಬಿಡೋರು ಅಂತ. ನಾವು ಇತ್ತೀಚಿನ ದಿನಮಾನದೊಳಗೆ ಹೊಗಳಿಕೆ ಬಯಸೋರು, ನಾವು ಇನ್ನೊಂದು ಸ್ವಲ್ಪ ಹೊಗಳು ಹೊಗಳು ಅನ್ನಕತ್ತಿರ್ತೀವಿ ನಾವು. ಆದರೆ ಸಿದ್ಧಾರೂಢರು ಏನೂ ಬಯಸ್ಲಿಲ್ಲ ಅವರು. ಹೊಗಳಿಕೆ ಅಂದ್ರೆ ಹಾಕಿದ್ದಿಲ್ಲ ಅವರಿಗೆ. ಯಾರ ಹೊಗಳಾಕತ್ರ ಅಲ್ಲಿಂದ ಸಿದ್ಧಾರೂಢರು ಹೋಗಿಬಿಡೋರಂತೆ ಎದ್ದು. ಹಂಗ ಅಪರೂಪದ ವ್ಯಕ್ತಿತ್ವ ಸಿದ್ಧಾರೂಢರದು. ಸಿದ್ಧಾರೂಢರ ಜೊತೆಗೆ ಒಬ್ಬ ಹುರ್ಕಡ್ಲಿ ಅಜ್ಜ ಅಂತ ಇದ್ದ. ಹುರ್ಕಡ್ಲಿ ಹುರ್ಕಡ್ಲಿ ಅಂತಿದ್ರು ಅವನಿಗೆ. ಭಾಳ ದೊಡ್ಡ ಸೇವಾ. ಸಿದ್ಧಾರೂಢರು ಯಾವಾಗಲೂ ಕೂಡ ನಿಷ್ಠೆಯಿಂದ ಸೇವಾ ಮಾಡವಂತ. ಹುರ್ಕಡ್ಲಿ ಸಿದ್ಧಾರೂಢರ ಜೊತೆ ಇದ್ರ ಅಂದ ಎಲ್ಲಾರು ಮಾತಾಡೋರಂತ, ಏ ಸಿದ್ಧಾರೂಢರ ಅಪ್ಪಟ ಶಿಷ್ಯ ಬಂದ ನೋಡು ಅಂತ. ಈಗ ಹೆಂಗ ಶರೀಫರ ಜೊತೆಗೆ ಒಬ್ಬ ಕಡ್ಡಪ್ಪ ಅಂತ ಇದ್ನಂತ, ಅವನು ಈ ಹುರ್ಕಡ್ಲಿ ಅಜ್ಜನಂಗ.
ಕಡ್ಡಪ್ಪ ಭಾಳ ದೊಡ್ಡ ಸೇವಾ ಅವನು ಶರೀಫರ್ದು. ಶರೀಫರ್ದು ಮತ್ತು ಕಾಯಕ ಏನ್ರಿ, ಹಳ್ಳಿ ಪಟ್ಟಣಕ್ಕೆ ಸಂಚಾರ ಮಾಡ್ಕೊಂತ ತಮ್ಮ ಪದಗಳನ್ನ ವರ್ಣನೆ ಮಾಡ್ಕೊಂತ ಜನಗಳನ್ನ ಉದ್ಧರಿಸ್ಕೊಂತ ಹಳ್ಳಿ ಪಟ್ಟಣಕ್ಕೆ ಹೋಗೋರು ಶರೀಫರು. ಈ ಏನ ಅವ್ರ ಜೊತೆ ಕಡ್ಡಪ್ಪ ಅಂತ ಇದ್ನಲ್ರಿ, ಇದು ಭಾಳ ವಿಚಿತ್ರ ಐತಲ್ರಿ ಹೆಸರಿದು ಕಡ್ಡಪ್ಪ. ಹೆಂಗ ಬಂತ್ರಿ ಇದು? ಯಾರಿಗಂತಾರ ಇವು ಕಡ್ಡಪ್ಪ ಅಂತ? ಇದು ಅವಂದು ಮೂಲ ಹೆಸರು ಅಲ್ವೇ ಅಲ್ರಿ ಇದು. ಸ್ವಲ್ಪ ಕಡ್ಡಿ ಹೆಂಗಿದ್ ನಂತರ ಅದು ಕಡ್ಡಪ್ಪ ಅಂತ ಚಾಲ್ತಿ ಒಳಗೆ ಉಳಿದ್ ಬಿಟ್ಟಿತ್ತದ. ಬರೀ ಎಲ್ಲಾರು ಕಡ್ಡಪ್ಪ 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 ಅನ್ನೋರು. ಶರೀಫರ ಜೊತೆಗೆ ಯಾವಾಗ್ಲೂ ತಮ್ಮ ಕೈಚೀಲ ಹಿಡ್ಕೊಂಡು ಹೋಗೋ ಅಂತ. ಇಲ್ಲೇ ಇದು ಬಾಗಲಕೋಟೆ ಜಿಲ್ಲಾ ಬದಾಮಿಗೆ ಬಂದಿದ್ರು ಶರೀಫರು. ಬದಾಮಿ ಒಳಗೆ ಜಾತ್ರೆ ಭಾಳ ವೈಭವದೊಳಗೆ ಜರುಗ್ತದ ಒಂದು ತಿಂಗಳಾನ್ಗಟ್ಲೆ. ಆ ಜಾತ್ರೆ ಒಳಗೆ ಒಂದು ಒಂದು ಪ್ರದರ್ಶನ ನಡೆದಿತ್ತು. ದೊಡ್ಡ ದೊಡ್ಡ ಬಾಡಿ ಬಿಲ್ಡರ್ಗಳು ನಿಂತಿದ್ರು. ದೊಡ್ಡದಾದಂಥ ಒಂದು ಬಂಡೆ ಕಲ್ಲಿತ್ತು ಮುಂದೆ ಎದುರುಗಡೆ. ದೊಡ್ಡ ದೊಡ್ಡ ಪೈಲ್ವಾನಗಳನ್ನ ಎತ್ತಾಕ್ ನೋಡಾಕತ್ತಿದ್ರು. ಅದನ್ನ ಎತ್ತಿ ಒಗದವ್ರಿಗೆ ಬಹಳ ದೊಡ್ಡದಾಗಿರುವಂಥ ಬಹುಮಾನಗಳು ಪದಕಗಳಿದ್ದು. ಅವಾಗ ಒಂದು ವೇದಿಕೆ ಮ್ಯಾಲ ಒಂದು ಅನೌನ್ಸ್ಮೆಂಟ್ ಆಗತ್ತಿತ್ತು. ಹಿಂಗ ಒಂದು ವೇದಿಕೆ ಒಳಗೆ ಅನೌನ್ಸ್ಮೆಂಟ್ ಆಗದಿತ್ತ, ಯಾರು ಈ ಬಂಡೆಕಲ್ಲು ಎತ್ತುವಂತ ಗಂಡಸು ಯಾರು ಇಲ್ಲಿ ಇಲ್ಲೇನೋ ಅಂತ ಒಂದು ಅನೌನ್ಸ್ಮೆಂಟ್ ಆಗದಿತ್ತು. ಯಾವಾಗ ಈ ಅನೌನ್ಸ್ಮೆಂಟ್ ಶರೀಫ್ರ ಕಿವಿ ಒಳಗೆ ಬಿತ್ತು, ಅವಾಗ ಶರೀಫ್ರು ಸ್ವಲ್ಪ ತಲೆ ಕೆಡಿಸ್ಕೊಂಡ್ರು ನೋಡ್ರಿ, ಇದೇನಿದು ಆ ಗಂಡಸನ್ನುವಂಥ ಪದ ಅವ್ರು ಬಳಸ್ಲಿಲ್ಲ ಅಂದ್ರೆ ಶರೀಫ್ರು ಸುಮ್ ಕೂಡ್ತಿದ್ರೇನೋ ಗೊತ್ತಿಲ್ಲ. ಯಾವಾಗ ಈ ಬಂಡೆಕಲ್ಲು ಎತ್ತುವಂತ ಗಂಡಸು ಯಾರೂ ಇಲ್ಲೇನೋ ಅಂದಾಗ ಶರೀಫ್ರು ಸ್ವಲ್ಪ ತಲೆ ಕೆಡಿಸ್ಕೊಂಡ್ರು. ಅವಾಗ ಕಡ್ಡಪ್ಪನ ಕರ್ಕೊಂಡು ಬಂದ್ರು ನೋಡ್ರಿ. ಇಲ್ಲಿ ಬಂದು ಶರಿ ಆ ಶರೀಫ್ರು ಹಿಂಗೆ ಕೈ ಹಿಡ್ಕೊಂಡು ಕಡ್ಡಪ್ಪನ ಮುಂದೆ ಸರಿಸಿದ್ರು. ಏ ಕಡ್ಡಪ್ಪ ಹೋಗಿ ಎತ್ತ ಹೋಗ ಅಂದ್ರು. ಅವ ಸ್ವಲ್ಪ ಮುಂದೆ ಬರುತ್ತಲೇ ಎಲ್ಲರೂ ನಗಾಕತ್ ಬಿಟ್ರು. ಯಾಕಂದ್ರೆ ಮೊದ್ಲ ಕಡ್ಡಿ ಹಂಗದ ನಾವು, ದೊಡ್ಡ ದೊಡ್ಡ ಬಾಡಿ ಬಿಲ್ಡರ್ಗಳು ದೊಡ್ಡ ದೊಡ್ಡ ಪೈಲ್ವಾನ್ಗಳು ಬಂದು ನಿಂತಾರಲ್ಲಿ ಸುತ್ತಲೂ, ಅಂಥವ್ರಿಗೆ ದೊಡ್ಡ ಬಂಡೆ ಕಲ್ಲು ಎತ್ತಾಕ ಆಗೋಲ್ದಾಗಿತ್ತ, ಇನ್ನು ಕಡ್ಡಪ್ಪ ಏನ್ ಎತ್ತಾನ ಅಂತ ಮಾತಾಡಕತ್ರ ಅವರು. ಅವಾಗ ಮತ್ತೆ ಗುರು ಹೇಳಿದ ಮೇಲೆ ಕೇಳಬೇಕಲ್ರಿ, ವಲ್ಲ ಅನ್ನಕ್ ಬರಂಗಿಲ್ಲ. ಅವಾಗ ಹೋದ, ಮುಂದೆ ಹೋದ, ಹೋಗಿ ಬಂಡೆ ಕಲ್ಲು ಎತ್ತಾಕ ನೋಡಿದ. ನಾನು ನಿಮಗೆ ಕೇಳ್ತೇನೆ, ಬಂಡೆ ಕಲ್ಲು ಎತ್ತತ್ತೇನ್ರಿ ಅದು? ಇಲ್ಲ ನಾಗತ್ತೀರಿ, ಇದ್ರೇನ್ರಿ ಅಲ್ಲಿ?
ಬಂಡೆ ಕಲ್ಲ ಕಡ್ಡಪ್ಪಗ ಅಲ್ಲಿ ಎತ್ತಕ ಆಗಂಗಿಲ್ಲ ಅಂತ ಬಹಳ ಜನ ಮಾತಾಡಕತ್ತಿದ್ರು. ನೀವ್ ಹೆಂಗ ಮಾತಾಡಕತ್ತೀರ ಹಂಗ ಎತ್ತಕ ಇವೇನು ಎತ್ತಕಕ್ಕನ್ರಿ, ಒಂದ್ ಗಾಳಿ ಹಿಂಗ ಊದಿ ಬಿಟ್ಟು ಅಂದ್ರ ದೂರ ಹೋಗಿ ಬೀಳುವಂತ ಕಡ್ಡಪ್ಪ ಕಡ್ಡಿ ಹಂಗ ಅದಾನ. ಮೊದ್ಲ ಮುಟ್ಟಿದ್ರ ಹಾರಿ ಹೋಗುವಂಗ ಅದಾನ, ಇವೇನು ಕಲ್ಲು ಎತ್ತಾನ ಅದನ. ಎಲ್ಲಾರು ಮಾತಾಡಕತ್ರು, ಅಸಹ್ಯವಾಗಿ ನಿಂದನೆ ಮಾಡಕತ್ರು. ಆದ್ರೂ ಕೂಡ ಶರೀಫ್ರು ಹೇಳಿದ ಮಾತು ಕಡ್ಡಪ್ಪ ಕೇಳಬೇಕಾಗಿತ್ತು. ಆ ಬಂಡೆ ಕಲ್ಲು ಎತ್ತಕತ್ತ ಎತ್ತಂತದು ಎತ್ತಿಂಗ ಒಗದು ಬಿಡ್ತಾನ. ಎಲ್ಲರೂ ನೋಡ್ಬೇಕು, ಕ್ಯಾಕಿ ಹಾಕಕತ್ರು, ಜೈಕಾರ ಹಾಕಕತ್ರು, ಕಡ್ಡಪ್ಪನಿಗೆ ಜಯವಾಗಲಿ, ಕಡ್ಡಪ್ಪನಿಗೆ ಜಯವಾಗಲಿ, ಕಡ್ಡಪ್ಪನಿಗೆ ಜಯವಾಗಲಿ ಅಂತ ದೊಡ್ಡ ದೊಡ್ಡ ಜೈಕಾರ ಹಾಕಿ ಹಗಲ ಮ್ಯಾಲ ಕೂಡಿಸ್ಕೊಂಡು ಮೆರವಣಿಗೆ ಮಾಡಕತ್ರು. ಶರೀಫ್ರು ನಿಂತ್ ನೋಡಕತ್ತಿದ್ರು. ಮಸ್ತ್ ಮೆರವಣಿಗೆ ಒಳಗೆ ಹೋಗಿ ಬಂದು ವೇದಿಕೆ ಮ್ಯಾಲ ಕುಂತ ನೋಡ್ರಿ, ಮಸ್ತ್ ಸಿಂಹಾಸನ, ರಾಜ ಸಿಂಹಾಸನ ಹಾಕಿದ್ರು. ದೊಡ್ಡ ದೊಡ್ಡ ಪೈಲ್ವಾನ್ಗಳು ಎದುರು ನಿಂತಾವ್. ರಾಜ ಗಾಂಭೀರ್ಯದೊಳಗ ಕುಂತ, ಮೊದಲ ಕುಂತ್ರ ಹಿಂಗ ಆಗವ, ಹಿಂಗ ಕೈ ಇಟ್ಕೊಂಡು ಕೂತ ನೋಡ್ರಿ ಮಸ್ತ್. ಯಾಕಂದ್ರ ಗತ್ತ ಕಲ್ಲು ಎತ್ತೀನಿ ನಾನು, ಬಂಡೆ ಕಲ್ಲು ಎತ್ತೀನಿ, ನನ್ನಂಗೆ ಯಾರದ್ರ ಇಲ್ಲಿ ಪೈಲ್ವಾನ್ಗಳು ಅನ್ನಕತ್ತ. ಮಸ್ತ ರಾಜ ಗಾಂಭೀರ್ಯದೊಳಗ ಕುಂತ. ಶರೀಫ್ರು ಅಲ್ಲೇ ಕುಂತಿದ್ರು. ಅವ್ರ ಮುಂದೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತ ನೋಡ್ರಿ. ಶರೀಫ್ರು ಕೆಳಗಿದ್ರು ಅವ್ರು. ಯಾವಾಗ ಎಲ್ಲ ಕಾರ್ಯಕ್ರಮ ಮುಗ್ಯಾಕ ಬಂದಿತ್ತು, ಅವಾಗ ಶರೀಫ್ರು ಕರೆದ್ರು, ಏ ಶರೀಫ ಬಾ ಇಲ್ಲ ಅಂದ್ರು. ಬರ್ಬೇಕಿಲ್ರಿ ಓಡಿ ಮೊದಲ ಬ್ಯಾಗ್ ಹಿಡ್ಕೊಂಡು ಅವ್ರ ಚೀಲ ಹಿಡ್ಕೊಂಡು ಶರೀಫ್ರು ಹಿಂಗೆ ಕೈ ಮಾಡತ್ಲೇನ, ಹೇಳ್ರಿ ಶರೀಫ್ರ ಅಂತ ಬಂದ್ ನಿಲ್ಲ. ಕಾಲು ತೆಗ್ಯಾಕ ಒಂದು ಹತ್ತು ನಿಮಿಷ ಮಾಡಕತ್ತಾರಿ. ಹತ್ತು ನಿಮಿಷ ಕಾಲು ತೆಗ್ಯಾಕ ಮಾಡಕತ್ತ. ಏ ಬರಂಗಿಲ್ಲ ಅಂದ. ಅವಾಗ ಶರೀಫ್ರು ಅಂದ್ರು, ಇವನಿಗೆ ಸ್ವಲ್ಪ ಅಹಮಿಕೆ ಬಂದತ್ತು, ಸೊಕ್ಕ ಅನ್ನೋದು ಬಂದೈತ, ಭಾಳ ನೆತ್ತಿಗಿರತ್ತದು ಬರ್ತತ್ ನೋಡ್ರಿ ಗೆದ್ದಾಗ ಸೊಕ್ಕ ಅಹಂ ಬರೋದು ಅದು. ಚಲೋ ಯಾವ್ದ್ರ ಒಂದು ಸಿಂಹಾಸನ ಸಿಕ್ತು, ಚಲೋ ಹುದ್ದೆ ಸಿಕ್ತು, ದೊಡ್ಡ ದೊಡ್ಡ ಹುದ್ದೆ ಒಳಗೆ ಹೋದ್ವಿ ಅಂದ್ರೆ ಏ ನನ್ನಂಗೆ ಯಾರದಾರ್ರಿ ಅನ್ನೋದು ಒಂದು ಅಹಂ. ಯಾವಾಗ ಆ ಅಹಂ ನೆತ್ತಿಗೇರ್ತದ, ಆ ಸೊಕ್ಕು ಮದ ನೆತ್ತಿಗೇರ್ತದ, ಅವಾಗ ಮನುಷ್ಯ ಕೆಳಗಿಳಿತಾನಂತ ನೋಡ್ರಿ. ಯಾವುದೇ ಅಹಂ ಬರಬಾರದು. ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಎಟ್ಟ ಅವ್ರು ನೂರು ಎಕರೆ ಆಸ್ತಿ, ಎರಡು ನೂರು ಎಕರೆ ಆಸ್ತಿ ಅವ್ರದ್ದು. ಆ ಎಲ್ಲವನ್ನ ಬಿಟ್ಟು ಒಂದು ತಮ್ಮ ಜೀವನದುದ್ದಕ್ಕೂ ಒಂದು ಚಲೋ ಕಾರ್ ತಗೊಲಿಲ್ಲ ಅವರು, ಒಂದು ಕಿಶೆ ಚಲೋ ಭಾಳ ಇಸ್ತ್ರಿ ಮಾಡಿರುವಂಥ ಒಂದು ಜೋಡ್ ಬಟ್ಟೆ ಹಾಕೋಲಿಲ್ಲ. ಭಾಳ ಸರಳತೆ ಒಳಗ ಜೀವನವನ್ನು ಸಾಗಿಸಿದವರು ಸಿದ್ದೇಶ್ವರ ಸ್ವಾಮಿಗಳು. ಇವತ್ತು ನಾವೆಲ್ಲರೂ ಕೂಡ ನೆನೆಸ್ತೀವಿ.
ಯಾಕಂದ್ರೆ ಯಾವುದೇ ಅಹಂ ಇರಲಿಲ್ಲ ಅವರಿಗೆ, ಯಾವುದು ನಂದಲ್ಲ ಅಂತ ಕೊನೆವರೆಗೂ ಬದುಕಿದರು. ಅದಕ್ಕಾಗಿ ಶಾಶ್ವತವಾಗಿ ಭೂಮಿ ಮ್ಯಾಲ ಉಳಿದ್ರು. ಈ ನಂದು ಅಂದವ್ರು ಹೋಗ್ಬಿಡ್ತಾವೆ, ಇವು ಬೇಗ ಹೊಕ್ಕವು, ಇವು ಇವು ಉಳಿಯಂಗಿಲ್ಲ ಇವು. ಯಾವಾಗ ನನ್ನಂಗೆ ಯಾರಿಲ್ಲಿ ಅನ್ನೋದು ಅಹಂ ನೆತ್ತಿಗೇರ್ತಿ, ಮದ ನೆತ್ತಿಗೇರ್ತಿ, ಅವಾಗ ಶರೀಫ್ರು ಒಂದು ಸ್ವಲ್ಪ ಬಾ ಇಲ್ಲಿ. ಅವಾಗ ಶರೀಫ ಕರೆದಾಗ ಕಡ್ಯಪ್ಪ ಸೊಕಾಸ ರಾಜ ಗಾಂಭೀರ್ಯದೊಳಗೆ ನಡ್ಕೋಂತ ಹೊಂಟಾರಿ. ರಾಜ ಗಾಂಭೀರ್ಯದೊಳಗೆ ನಡ್ಕೊಂಡು ಹೊಂಟ. ಶರೀಫ್ರು ಅಂದ್ರು, ಒಂದು ಸಣ್ಣ ಕಲ್ಲು ಬಿದ್ದತ್ ನೋಡಪ್ಪ, ಅಲ್ಲಿ ಸಣ್ಣ ಕಲ್ಲು ಬಿದ್ದತ್ ನೋಡು, ಅದನ್ನು ತಗೊಂಡು ಬಾ ಅಂದ್ರು ಅವ್ರು. ಎದಕ್ಕೆ ಅಂದವ, ಸ್ವಲ್ಪ ಎಲಿ ಹಾಕೋಬೇಕಾಗಿತ್ತು, ಅಡಿಕೆ ಕುಟ್ಟಬೇಕಾಗಿತ್ತು ಅಂದರು. ಅವಾಗ ಅವ ಅಂದ, ಏ ನಾ ದೊಡ್ಡ ಬಂಡೆ ಕಲ್ಲು ಎತ್ತಿದವ, ಇದೇ ನೀವು ಸಣ್ಣ ಕೆಲಸ ಹೇಳಾಕತ್ತೀರಿ, ನಾ ಬೇರೆದವ್ರಿಗೆ ಹೇಳ್ತೀನಿ ಅಂದ. ಏ ಇದನ್ನು ಮಾಡಿ, ಒಂದು ವೇಳೆ ಆ ಕಲ್ಲು ತಗೊಂಡು ಬಂದಿ ಅಂದ್ರ ಇಟ್ಟು ದಿನ ನನ್ನ ಸೇವಾ ನೀನೇನು ಮಾಡ್ತಿದ್ದಲ್ಲ, ಇನ್ನು ಮ್ಯಾಲ ನಿನ್ನ ಪಿ ಆಗಿ ನಿನ್ನ ಸೇವಾ ನಾ ಮಾಡ್ತೀನಿ, ಅದೊಂದು ಮಾಡ ಅಂದ್ರು ಅವ್ರು ಶರೀಫ್ರು. ಅವಾಗ ಹೋಗಿ ಆ ಕಲ್ಲು ತರಾಕ ನೋಡಿದ. ಅವಾಗ ಅವ ಅಂದ, ದೊಡ್ಡ ಬಂಡೆ ಕಲ್ಲು ಎತ್ತಿರುವಂಥ ಬಾಡಿ ಇದು, ಮತ್ತು ದೊಡ್ಡ ದೊಡ್ಡ ಪೈಲ್ವಾನ್ಗಳಾಗಿಲ್ಲ, ಅವ್ರಿಗಿಂತ ದೊಡ್ಡ ಪೈಲ್ವಾನ್ ನಾನು, ಮತ್ತು ಇದು ಸಣ್ಣ ಬಂಡೆ ಕ ಸಣ್ಣ ಕಲ್ಲಿದು, ಅಂಥ ದೊಡ್ಡ ಬಂಡೆ ಕಲ್ಲು ಎತ್ತಿದವನಿಗೆ ಇದು ಸಣ್ಣ ಕಲ್ಲು ಏನಿದು, ಒಂದು ಎರಡು ಬಳ್ಳೊಳಗೆ ಎತ್ತಬೋದು ಅಂತ ಹಿಂಗೆ ಬಳ್ಳು ಹಿಡಿಯೋದು ಹಿಂಗೆ ಎತ್ತಕತ್ತಾರಿ. ಎತ್ತಲಿಲ್ಲ. ಇನ್ನು ಎಲ್ಲರ ಮುಂದೆ ಅಸಹ್ಯ ಆಗೋದು ಬೇಡ ಅಂತ ಮತ್ತೆ ಒಂದು ಕೈಯಿಂದ ಹಿಂಗೆ ಎತ್ತಾಕ ನೋಡಿದ, ಅವಾಗ ಎತ್ತಲಿಲ್ಲ. ಮತ್ತ ಇನ್ನು ಎಲ್ಲಾರು ನಗತಾರ ಬಾ ಅಂತ ಎರಡು ಕೈಯಿಂದ ಬಡಕನೆ ಎತ್ತಾಕ ನೋಡಿದ, ಅವಾಗ ಎತ್ತಲಿಲ್ಲ. ಏನೆಲ್ಲ ಮಾಡಿದ್ರು ಕಲ್ಲು ಮ್ಯಾಲ ಬರಲೇ ಇಲ್ಲ. ಅವಾಗ ಆಶ್ಚರ್ಯ ಆತವನು, ಇದೇನಿದು ದೊಡ್ಡ ಬಂಡೆ ಕಲ್ಲು ಆರಾಮ್ ಎತ್ತಿ ಒಗದೆ, ಇಟ್ಟು ಸಣ್ಣ ಕಲ್ಲು ಬರೋದಲ್ಲ. ಅವಾಗ ಅರಿವಾತ್ ನೋಡ್ರಿ. ಓಡಿ ಬಂದವನ ಶರೀಫ್ರಿಗೆ ಸಾಷ್ಟಾಂಗ ಹಾಕಿದ, ಯಪ್ಪ ನಂದು ತಪ್ಪಾತು ಅಂತ ಶರೀಫ್ರಿಗೆ ಅಡ್ಡ ಬಿದ್ದ. ನಾನ್ ನಿಮಗ್ ಕೇಳ್ತೀನಿ, ಅಲ್ಲಿ ಕಲ್ಲು ಎದ್ದ ಎತ್ತಾಕ ಆಗ್ಲಾರ್ದ ದೊಡ್ಡ ಬಂಡೆ ಕಲ್ಲು ಹೆಂಗ್ ಎತ್ತಿದಾರಿ ಅವ, ಹೆಂಗ್ ಎತ್ತಿದಾರಿ? ಯಾರಿಗಾರ ತಿಳಿದತ್ತನ್ರಿ ಇದು? ಹೆಂಗಂದ್ರ ಗುರು ಅನ್ನುವಂಥ ಶಕ್ತಿ, ಗುರು ಅನ್ನುವಂಥ ಶಕ್ತಿ ನಮ್ಮಿಂದ ಯಾವಾಗ ಇರ್ತದ ಅವಾಗ ದೊಡ್ಡ ಬಂಡೆ ಕಲ್ಲು ಕೂಡ ಸಣ್ಣದಾಗ್ತದ. ಯಾವಾಗ ಗುರು ಅನ್ನುವಂಥ ಶಕ್ತಿಯನ್ನ ಕಳ್ಕೊತೀವಿ, ಸಣ್ಣ ಕಲ್ಲು ಕೂಡ ದೊಡ್ಡ ಬಂಡೆ ಕಲ್ಲಾಗಿ ಪರಿಣಾಮ ಹೊಂದುತ್ತದ ಅನ್ನುವಂಥ ವಿಚಾರವನ್ನ ತಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು.
ಹಂಗ ಗುರು ಶಿಷ್ಯರ ಅನ್ಯೋನ್ಯ ಭಾವ ಇರ್ತದ. ಹುರಕಡ್ಲಿ ಅಜ್ಜನು ಕೂಡ ಹಂಗ ಸೇವಾ ಮಾಡವಂತ. ಹೆಂಗ ಸೇವಾ ಮಾಡ್ತಿದ್ದ ಅಂದ್ರ ನಂದು ಏನೂ ಇಲ್ಲ ಅಂತ ಸೇವಾ ಮಾಡವಂತ. ಅದಕ್ಕಾಗಿ ಸಿದ್ಧಾರೂಢರು ಎಲ್ಲೇ ಇದ್ರು ಹುರ್ಕಡ್ಲಿ ಅಜ್ಜಗ ಪ್ರತ್ಯಕ್ಷ ಹಾಕಿದ್ರಂತ. ಅದ ಹೆಂಗ ಹುರ್ಕಡ್ಲಿ ಮತ್ತು ಸಿದ್ಧಾರೂಢರ ಅನ್ಯೋನ್ಯ ಭಾವ ಇತ್ತು ಅನ್ನೋದನ್ನ ಆ, ನಾಳೆ ದಿನ ನಾವೆಲ್ಲರೂ ಕೂಡ ನೋಡೋಣ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಆ, ಇವತ್ತಿನ ನನ್ನ ಪ್ರವಚನಕ್ಕೆ ವಿರಾಮವನ್ನು ನೀಡ್ತೇನೆ. ಅದಕ್ಕಿಂತ ಪೂರ್ವ.